ಎಲ್ಲರಿಗೂ ನನ್ನ ನಮಸ್ಕಾರ. Hi friends, welcome to Sai Rekha Kitchen. ಇವತ್ತಿನ ರೆಸಿಪಿ ಏನಪ್ಪ ಅಂದರೆ ಗಾರ್ಲಿಕ್ ಬ್ರೆಡ್ ಟೋಸ್ಟ್ ತೋರಿಸ್ತಾ ಇದ್ದೀನಿ ಫ್ರೆಂಡ್ಸ್. ಅದಕ್ಕೂ ಮುಂಚೆ ಯಾರೆಲ್ಲ ಸಬ್ಸ್ಕ್ರೈಬ್ ಆಗಿದ್ದೀರೋ ಅವ್ರಿಗೆಲ್ಲ thank you so much ಅಂತ ಹೇಳ್ತಾ ವಿಡಿಯೋ ಸ್ಟಾರ್ಟ್ ಮಾಡೋಣ ಬನ್ನಿ. ಇದಕ್ಕೆ ಬೇಕಾಗಿರೋ ಇಂಗ್ರೀಡಿಯೆಂಟ್ಸ್ ನೋಡೋಣ. ಒಂದು 3 ಸ್ಪೂನಷ್ಟು ಬಟರ್ ತೊಗೊಂಡಿದ್ದೀನಿ ಫ್ರೆಂಡ್ಸ್. ಒಂದು ಸ್ಪೂನಷ್ಟು ಚಿಲ್ಲಿ ಫ್ಲೇಕ್ಸ್ ತೊಗೊಂಡಿದ್ದೀನಿ. ಆಮೇಲೆ ಮಿಕ್ಸ್ಡ್ ಹರ್ಬ್ಸ್ ಅಂತ ಸಿಗುತ್ತೆ, ಇದು ಒಂದು ಅರ್ಧ ಟೀ ಸ್ಪೂನಷ್ಟು ಹಾಕಬೇಕು ತೊಗೊಂಡಿದ್ದೀನಿ. ಚಿಲ್ಲಿ ಫ್ಲೇಕ್ಸು 1 ಸ್ಪೂನ್ಗೆ ಮಿಕ್ಸ್ಡ್ ಹರ್ಬ್ಸು ಒಂದು ಅರ್ಧ ಟೀ ಸ್ಪೂನಷ್ಟು ಹಾಕ್ಕೊಂಡಿದ್ದೀನಿ. 1 ಸ್ಪೂನಷ್ಟು ಗಾರ್ಲಿಕ್ಕು ತುರಿದಿಟ್ಕೊಂಡಿದ್ದೀನಿ. ಮತ್ತು ಬ್ರೆಡ್ ಸ್ಲೈಸ್ನ ಈ ಥರ ಕಟ್ ಮಾಡಿಟ್ಕೊಂಡಿದ್ದೀನಿ, ಟ್ರಯಾಂಗಲ್ ಶೇಪು. ಇದು ಹೇಗೆ ಮಾಡೋದು ನೋಡೋಣ ಬನ್ನಿ. ಇದು 3 ಸ್ಪೂನಷ್ಟು ಬಟರ್ ತೊಗೊಂಡಿದ್ದಲ್ಲ, ಇದಕ್ಕೆ ಚಿಲ್ಲಿ ಫ್ಲೇಕ್ಸ್ ಮತ್ತು ಮಿಕ್ಸ್ಡ್ ಹರ್ಬ್ಸ್ ಹಾಕಿ ಮಿಕ್ಸ್ ಮಾಡ್ತಾಯಿದ್ದೀನಿ. ಮತ್ತು 1 ಸ್ಪೂನಷ್ಟು ಗಾರ್ಲಿಕ್ಕು. ಇದಿಷ್ಟು ಮಿಕ್ಸ್ ಮಾಡ್ಕೊಂಬಿಡ್ಬೇಕು. ಬಟರ್ ಜೊತೆ ಫುಲ್ಲು ಮಿಕ್ಸ್ ಆಗಬೇಕು. ನೋಡಿ ಫ್ರೆಂಡ್ಸ್, ಈ ಥರ ಮಿಕ್ಸ್ ಮಾಡಿ ಇಟ್ಕೊಂಡಿದ್ದೀನಲ್ಲ, ಇದು ಒಂದೊಂದೇ ಸ್ಲೈಸ್ಗೆ ಹಾಕೊಂಬಿಡೋಣ. ಅಪ್ಲೈ ಮಾಡ್ಕೊಳ್ಳೋಣ ಫುಲ್ಲು. ಒಂದಕ್ಕೆ ನಾವು ಇದು ಮಿಕ್ಸೆಡ್ ಈ ಮಿಕ್ಸ್ ಮಾಡಿದ್ವಲ್ಲ, ಇದನ್ನು ಹಾಕ್ಕೊಂಡ್ರೆ ಇನ್ನೊಂದಕ್ಕೆ ಪ್ಲೈನ್ ಬಟರ್ ಮಾತ್ರ ಹಾಕ್ಕೊಬೇಕು. ನೋಡಿ, ಒಂದು ಹಚ್ಚಿದ್ದೀನಿ ಇದು. ಇನ್ನೊಂದು ಸ್ಲೈಸ್ ಇದೆಯಲ್ಲ, ಇದಕ್ಕೆ ಮಾತ್ರ ಬಟರ್ ಮಾತ್ರ ಹಾಕ್ತಾಯಿದ್ದೀನಿ. ನೋಡಿ ಫ್ರೆಂಡ್ಸ್, ಈ ಥರ ಎಲ್ಲದಕ್ಕೂ ಹಚ್ಚಿಟ್ಕೊಂಡಿದ್ದೀನಿ. ಇವಾಗ ಇದನ್ನು ತವಾ ಮೇಲೆ ಫ್ರೈ ಮಾಡೋಣ. ನೋಡಿ, ಫಸ್ಟು ಬಟರ್ ಇದೆಯಲ್ಲ, ಬಟರ್ ಹಚ್ಕೊಂಡಿದ್ನಲ್ಲ, ಅದನ್ನು ಇಡ್ತಾಯಿದ್ದೀನಿ. ಅದ್ರ ಮೇಲೆ ಮತ್ತು ಇದು ಬಟರ್ ಮಿಕ್ಸೆಡ್ ಇತ್ತಲ್ಲ, ಅದನ್ನು ಇಡ್ತಾಯಿದ್ದೀನಿ. ಪ್ರೆಸ್ ಮಾಡಿಬಿಟ್ಟು ಕಾಯಿಸ್ಬೇಕು. ನೋಡಿ, ಕಾಯ್ದಿದೆ. ನೋಡಿ, ಉಲ್ಟಾ ಮಾಡ್ತಾಯಿದ್ದೀನಿ. ಮತ್ತು ಇದು ಕಾಯ್ದಿದೆ, ಇದನ್ನು ಉಲ್ಟಾ ಮಾಡೋಣ. ಎರಡು ಸೈಡು ಹಾಗೆ ಕಾಯಿಸ್ಬೇಕು ಫ್ರೆಂಡ್ಸ್. ಮತ್ತು ಇನ್ನೊಂದು ಇಡ್ತಾ ಇದ್ದೀನಿ ನೋಡಿ, ಬಟರ್ ಹಾಕಿರೋದು, ಬಟರು ಮೇಲೆ ಇದು. ನೋಡಿ ಫ್ರೆಂಡ್ಸ್, ಎರಡು ಸೈಡು ಕಾಯ್ದಿದೆ, ತೆಗೆದ್ಬಿಡೋಣ ಇದು.
ಸೇಮ್ ಇನ್ನೊಂದು ಬಟರ್ ಹಚ್ಚಿದ್ನೆಲ್ಲ, ಅದು ಇಟ್ಬಿಡ್ತಾ ಇದ್ದೀನಿ. ಇದು ಒಂದು ಸೈಡ್ ಕಾಯ್ದಿದೆ, ಇದು ಉಲ್ಟಾ ಮಾಡ್ತಾ ಇದ್ದೀನಿ ನೋಡಿ. ಅದು ಅಂತ ಇದು ನೋಡಿರಲ್ಲ ಫ್ರೆಂಡ್ಸ್, ಗಾರ್ಲಿಕ್ ಬ್ರೆಡ್ ಯಾವ ಥರ ಮಾಡ್ಬೋದು ಅಂತ. ಜಾಸ್ತಿ ಇಂಗ್ರೀಡಿಯೆಂಟ್ಸು ಬೇಡ. ಇದು ತುಂಬ ಚಿಕ್ಕ ಮಕ್ಕಳಿಗೆ ತುಂಬ ಇಷ್ಟ ಆಗುತ್ತೆ. ಮತ್ತು ದೊಡ್ಡವ್ರಿಗೂ ಕಾಫಿ ಜೊತೆ ಈವ್ನಿಂಗ್ ಸ್ನ್ಯಾಕ್ಸು ಆಗಿ ತಿನ್ಬೋದು. ತುಂಬ ಟೇಸ್ಟಿಯಾಗಿ ಚೆನ್ನಾಗಿರುತ್ತೆ. ಈ ರೆಸಿಪಿ ಇಷ್ಟ ಆಯಿತು ಅಂದ್ಕೊಂಡಿದ್ದೀನಿ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. Thank you for watching.